ಆಟಕ್ಕೆ ಉಂಟು ಲೆಕ್ಕಕ್ಕಿಲ್ಲದ ಸಾಮಾನ್ಯ ಸಭೆ, ಇ ಓ ಡಾ ನಿಂಗಪ್ಪ ಓಲೆಕಾರ್ ಬೇಸರ. ತಾಲೂಕು ಮಟ್ಟದ ಇಪ್ಪತ್ತೆಂಟು ಇಲಾಖೆಗಳ ಪೈಕಿ ಹದಿನಾರು ಇಲಾಖೆಗಳು ಮಾತ್ರ ಮಾಹಿತಿಯನ್ನ ಒದಗಿಸಿರುವುದು. ಆದ ಕಾರಣ ಗದಗ ಯೋಜನಾಧಿಕಾರಿಗಳಾದ ನಿರ್ಮಲಾ ಅವರು ಸಭೆಯನ್ನ ರದ್ದುಪಡಿಸಿ ಎಂದು ತಾಲೂಕಾ ಪಂಚಾಯತ್ ನಿರ್ವಾಹಕ ಅಧಿಕಾರಿಯಾದ ಡಾಕ್ಟರ್ ನಿಂಗಪ್ಪ ಓಲೇಕಾರ್ ಅವರಿಗೆ ಹೇಳಿದರು. ಸಾಮರ್ಥ್ಯ ಸೌಧದಲ್ಲಿ ನಡೆಯಬೇಕಾದ ಈ ದಿನದ ಸಾಮಾನ್ಯ ಸಭೆಯು ಮುಂದೂಡಲು ಕಾರಣ ಸಭೆಯ ಮೂಲ ಉದ್ದೇಶವಾದ ಕ್ರಿಯಾ ಯೋಜನೆ ಸಲ್ಲಿಸಬೇಕಾಗಿತ್ತು. ಆದರೆ ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಮಾಹಿತಿ ನೀಡದೇ ಇರುವುದಕ್ಕೆ ಗೈರು ಹಾಜರಾಗಿದ್ದಾರೆ. ಹಿಂದೆ ನಡೆದ ಸಭೆಯಲ್ಲಿ ಸಾಕಷ್ಟು ಬಾರಿ ಅಧಿಕಾರಿಗಳು ಗೈರು ಆಗಿರುವುದರಿಂದ ಅಧಿಕಾರಿಗಳಿಗೆ ನೋಟಿಸ್ ನೀಡಿದರೂ ಸಮರ್ಪಕ ಮಾಹಿತಿ ನೀಡಿರುವುದಿಲ್ಲ. ಈ ಒಂದು ವಿಷಯವಾಗಿ ಕ್ಷೇತ್ರದ ಶಾಸಕರ ಗಮನಕ್ಕೆ ತರಲಾಗಿತ್ತು. ಮೇಲಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಸದರಿ ಯಾವುದೇ ಸೂಕ್ತ ಕ್ರಮ ಕೈಗೊಂಡಿರುವುದಿಲ್ಲ ಎಂದು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ನಿಂಗಪ್ಪ ಓಲೇಕಾರ್ ಅಸಮಾಧಾನ ವ್ಯಕ್ತಪಡಿಸಿದರು. Veeresh Guguri, N K S T V four, Gadag.
ಇದೇ ರೀತಿ ನಾವು ಯಾವುದೇ ಒಂದು ಸಭೆಯನ್ನು ಕರೆದಾಗ ನಮ್ಮ ತಾಲೂಕಾ ಮಟ್ಟದ ಅಧಿಕಾರಿಗಳಾಗಿರ್ಬೋದು ಅಥವಾ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿರ್ಬೋದು, ನಮ್ಮ ಶಿರಹಟ್ಟಿ ತಾಲೂಕಿಗೆ ಸಂಬಂಧಪಟ್ಟಂಥ ಏನು ಪ್ರಗತಿ ವರ್ಕನ್ನು ಮಾಡಿರ್ತಕ್ಕಂಥ ಯಾವುದೇ ಜಿಲ್ಲಾ ಮಟ್ಟದ ಅಧಿಕಾರಿ ಆಗಿರ್ಬೋದು ಅಥವಾ ತಾಲೂಕು ಮಟ್ಟದ ಅಧಿಕಾರಿಗಳಾಗಿರ್ಬೋದು, ಸುಮಾರು ಸಭೆಗಳನ್ನು ಕರೆದಾಗ ಈ ರೀತಿ ಇಂಡಿಸಿಪ್ಲಿನ್ ಬಿಹೇವಿಯರ್ ಮಾಡ್ತಾ ಇದ್ದಾರೆ. ಈ ವಿಷಯವನ್ನು ನಾವು ಮಾನ್ಯ ಶಾಸಕರ ಗಮನಕ್ಕೂ ತಂದಿದ್ದೇವೆ. ಮಾನ್ಯ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಪಂಚಾಯತಿ ಗದಗ ಇವರ ಗಮನಕ್ಕೂ ಕೂಡ ತಂದಿದ್ದೇವೆ. ಹಾಗೂ ನಮ್ಮ ಆಡಳಿತಾಧಿಕಾರಿಗಳು ಕೂಡ ಖುದ್ದು ತಾವೇ ನೋಡಿದ್ದಾರೆ. ಸೊ ಈ ರೀತಿ ನಾವು ಹಿಂದಿನ ಒಂದು S C P T S P meeting ಆಗಿರ್ಬೋದು, ಹಿಂದಿನ ಕೆ ಡಿ ಪಿ ಮೀಟಿಂಗಲ್ಲಿ ಆಗಿರ್ಬೋದು, ಈ ರೀತಿ ಇಂಡಿಸಿಪ್ಲಿನ್ ಬಿಹೇವ್ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ನಾವು ನೋಟಿಸನ್ನು ಕೊಟ್ಟಿದ್ದೇವೆ. ಆದರೆ ಯಾವುದೇ ರೀತಿಯ ಆ್ಯಕ್ಷನ್ನು ಜಿಲ್ಲಾ ಅಧಿಕಾರಿಗಳಿಂದ ಆಗಿಲ್ಲ. ಸೊ ಈ ರೀ ಈ ರೀತಿ ಆಗಿರೋದ್ರಿಂದ ಇನ್ನು ನೆಕ್ಸ್ಟ್ ಮೀಟಿಂಗಿನ ಒಳಗಾಗಿ ಹಿಂದೆ ಡಿಸಿಪ್ ಇಂಡಿಸಿಪ್ಲಿನ್ ಆಗಿ ಬಿಹೇವ್ ಮಾಡಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ಶಿಸ್ತು ಕ್ರಮ ತೆಗೆದುಕೊಂಡ ಮೇಲೆ ನಾವು ಮೀಟಿಂಗ್ ಜರುಗಿಸಲಾ ಜರುಗಿಸಲಾಗುವುದು. ಸೊ ಅದೇ ರೀತಿಯೂ ಕೂಡ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪ ಪರ್ಸ್ನಲ್ಲಾಗಿ ಭೇಟಿಯಾಗಿ ಏನು ಇಲ್ಲಿ ಇಂಡಿಸಿಪ್ಲಿನ್ ಆಗಿ ಅಟೆಂಡೆನ್ಸ್ ಬಂದಿರಲಿಕ್ಕಿಲ್ಲ ಅಥವಾ ರಿಪೋರ್ಟ್ ಕೊಟ್ಟರೆ ಕೊಡದೇ ಇರತಕ್ಕಂಥ ಅಧಿಕಾರಿಗಳ ಹೆಸರನ್ನು ಹೇಳಿ ಖುದ್ದು ನಾವೇ ಅವರಿಗೆ ಆ್ಯಕ್ಷನ್ ತೊಗೊಂಡಿರ್ತಕ್ಕಂಥ ಒಂದು ಪತ್ರಗಳನ್ನು ತೆಗೆದುಕೊಂಡು ಮುಂದಿನ ಮೀಟಿಂಗನ್ನು ಸ್ಟಾರ್ಟ್ ಮಾಡ್ತೀವಿ. ಇವತ್ತಿನ ದಿನ ಮಾನ್ಯ ಆಡಳಿತಾಧಿಕಾರಿಗಳು ತಾಲೂಕು ಪಂಚಾಯತ್ ಶಿರಹಟ್ಟಿ ಹಾಗೂ ಮುಖ್ಯ ಯೋಜನಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಗದಗ ಇವರ ಅಧ್ಯಕ್ಷತೆಯಲ್ಲಿ ನಾವು ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಮಾನ್ಯ ಅಧ್ಯಕ್ಷರು ಮುಖ್ಯ ಯೋಜನಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಗದಗ ನಿರ್ಮಲಾ ಮೇಡಮ್ ಅವರು ಇವತ್ತು ನಮ್ಮ ತಾಲೂಕು ಪಂಚಾಯತಿಗೆ ಇವತ್ತಿನ ದಿನ ಮಾರ್ನಿಂಗ್ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಬಂದು ವಿಸಿಟ್ ಮಾಡಿ ಈಗ ನಮ್ಮ ಇಪ್ಪತ್ತೆಂಟು ಇಲಾಖೆ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಬುಕ್ಲೆಟನ್ನು ಆ ಇಲಾಖೆಯವರು ಕೊಟ್ಟಿರ್ತಕ್ಕಂಥ ಪ್ರಗತಿ ವರದಿಯನ್ನು ನೋಡಿದಾಗ ಕೇವಲ ಹದಿನಾರು ಇಲಾಖೆ ಅಧಿಕಾರಿಗಳು ಮಾತ್ರ ನಮಗೆ ಪ್ರಗತಿ ವರದಿಯನ್ನು ಕೊಟ್ಟಿದ್ದರು. ಸೊ ಅದಕ್ಕೋಸ್ಕರ ಮಾನ್ಯರು ಇಪ್ಪತ್ತೆಂಟು ಇಲಾಖೆ ಅಧಿಕಾರಿಗಳ ಪ್ರೋಗ್ರೆಸ್ ರಿಪೋರ್ಟನ್ನು ತಗೊಂಡು ನೀವು ನೀಟಾಗಿ ಅರೇಂಜ್ ಮಾಡಿದಾಗ ಮಾತ್ರ ನಾನು ಅಟೆಂಡ್ ಆಗ್ತೇನೆ ಅಂತ ಹೇಳಿ ಇವತ್ತಿನ ದಿನ ನಡೀಬೇಕಾಗಿರ್ತಕ್ಕಂಥ ಸಾಮಾನ್ಯ ಸಭೆಯನ್ನು ರದ್ದುಪಡಿಸಿದ್ದಾರೆ. ಮುಂದೆ ನಡೀತಕ್ಕಂಥ ಸಾಮಾನ್ಯ ಸಭೆಯ ದಿನಾಂಕವನ್ನು ಮಾನ್ಯರು ಈವರೆಗೂ ಕೂಡ ನಮಗೆ ಹೇಳಿಲ್ಲ. ಸೊ ಮಾನ್ಯರನ್ನು ನಾನು ಈ ಈ ಒಂದು ಸಭೆ ಮುಗಿದ ನಂತರ ಮಾನ್ಯರನ್ನು ಭೇಟಿಯಾಗಿ ಮುಂದಿನ ಸಾಮಾನ್ಯ ಸಭೆಯ ಡೇಟನ್ನು ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಸಾಮಾನ್ಯ ಸಭೆಯನ್ನು ಜರುಗಿಸಲಾಗುವುದು.